ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ನ ಬಗ್ಗೆ ಇದೀಗ ನೋಡುವ. ಸೊ ನಿನ್ನೆ ನನ್ನ ಕಡೆಯಿಂದ ಒಂದು ಮಿಸ್ಟೇಕ್ ಆಗಿರುತ್ತೆ. ಸೊ ಚೈತ್ರಾ ಕುಂದಾಪುರ್ ಅಥವಾ ಭವ್ಯ ಗೌಡ ಎಲಿಮಿನೇಟ್ ಆಗ್ಬೋದು ಅಂತ ನಿನ್ನೆ ಹೇಳಿದ್ದೆ. ಆ್ಯಂಡ್ ಅದರ ಜೊತೆಗೆ ಸೇವ್ ಆಗ್ತಾ ಇರುವಂಥ ಒಂದು ಕಂಟೆಸ್ಟೆಂಟ್ ಬಗ್ಗೆನೂ ಕೂಡ ರಾಂಗ್ ಹೇಳಿದ್ದೆ. ತ್ರಿವಿಕ್ರಮ್ ಹಾಗೂ ಮೋಕ್ಷಿತಾ ಫಸ್ಟ್ ಸೇವ್ ಆಗ್ತಾ ಇದ್ದಾರೆ ಸ್ಯಾಟರ್ಡೆ ಎಪಿಸೋಡ್ನಲ್ಲಿ. ಆ್ಯಂಡ್ ಆ ಒಂದು ಅಪ್ಡೇಟ್ಗಳು ಸ್ವಲ್ಪ ರಾಂಗ್ ಇದ್ವು. ಸೊ ಇಲ್ಲಿ ಫಸ್ಟ್ ಸೇವ್ ಆಗಿರುವಂತಹ ಒಂದು ಕಂಟೆಸ್ಟೆಂಟು ಭವ್ಯ ಗೌಡ, ಓಕೆನಾ. ಸೊ ಭವ್ಯ ಗೌಡ ಈ ವಾರ ಫಸ್ಟ್ ಸೇವ್ ಆಗಿರುವಂತಹ ಒಂದು ಕಂಟೆಸ್ಟೆಂಟ್. ಆ್ಯಂಡ್ ಇನ್ನು ಸೆಕೆಂಡ್ ಸೇವ್ ಬಂದ್ಬಿಟ್ಟು ತ್ರಿವಿಕ್ರಮ್, ಅದಾದ ನಂತರ ಮೋಕ್ಷಿತಾ. ಇನ್ನು ಡೇಂಜರ್ ಝೋನಲ್ಲಿ ಧನರಾಜ್ ಹಾಗೂ ಚೈತ್ರಾ ಕುಂದಾಪುರ್ ಇರ್ತಾರೆ. ಸೊ ಬಂದಿರುವಂಥ ಕೆಲವೊಂದು ಮಾಹಿತಿಗಳ ಪ್ರಕಾರ ಸೊ ಚೈತ್ರಾ ಕುಂದಾಪುರ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಒಂದು ನ್ಯೂಸ್ ಬಂದಿದೆ. ಆ್ಯಂಡ್ ಇದ್ರ ಬಗ್ಗೆನೂ ಕೂಡ ನಾನು ನಿನ್ನೆ ನನ್ನ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಅಪ್ಡೇಟನ್ನು ಮಾಡಿದ್ದೆ. ಆ್ಯಂಡ್ ನನ್ನ ಕಡೆಯಿಂದ ಒಂದು ಮಿಸ್ಟೇಕ್ ಆಗಿದೆ. ಆ್ಯಂಡ್ ಅದ್ರ ಜೊತೆಗೆ ನಮ್ಮ ರೀಲ್ಸ್ ಮಂಜೂರ್ ಅವರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ.
ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ.
ಆ್ಯಂಡ್ ಇಷ್ಟು ವಾರಗಳು ನಾನು ರಿಯಲ್ ಅಪ್ಡೇಟನ್ನು ಕೊಡ್ತಾ ಇದ್ದೆ. ಸೊ ನಿನ್ನೆ ಒಂದು ವಾರ ಬಂದ್ಬಿಟ್ಟು ಸ್ವಲ್ಪ ಮಿಸ್ಟೇಕ್ ಆಯಿತು. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತಂದರೆ ರಿಯಲ್ ಅಪ್ಡೇಟ್ ಕೊಟ್ಟಾಗ ಯಾರೂ ಕೂಡ ಏನನ್ನೂ ಮಾತಾಡೋದಿಲ್ಲ. ಸೊ ಅಷ್ಟೊಂದು ಕಡಿಮೆ ಮಾತಾಡೋದು. ಅದೇನಾದ್ರು ಫೇಕ್ ಕೊಟ್ಟಾಗ ಸೊ ಎಲ್ಲರೂ ಕೂಡ ಇಲ್ಲಿ ಮಾತಾಡ್ತಾರೆ. And example
నీ చిరునవ్వు ఎందుకులే నీకు ఈ నడక, ఎందుకులే నువ్వు బతుకుతావు?
నీ బతుకు.
and it's okay, thank you so much. And ವಿಡಿಯೋನ ನೀವು ಲೈಕ್ ಮಾಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆ್ಯಂಡ್ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.